24 ಆಯಿತು, ಅದಕ್ಕೆ ಇಲ್ಲಿ ಮಡಿಕೇರಿಯಲ್ಲಿ ಬಂದಿದ್ದೀನಿ ಬ್ಯಾಂಗ್ಳೂರಿಂದ. ಫಸ್ಟ್ ಥಿಂಗ್ ಅಂದರೆ ಅದು ಸನ್ಸೆಟ್ ನೋಡಿ ಎಷ್ಟು ಚೆನ್ನಾಗಿದೆ. ಅಬ್ಬೆ ಫಾಲ್ ಹೋಗಿದ್ದೀನಿ ಇವತ್ತು. ಅಲ್ಲಿ ಹೋಗಿ ಎಲ್ಲ ವಾಟರ್ ಫಾಲ್ಸ್ ನೋಡಿ ಇವಾಗ ಇಲ್ಲಿ ಲಾಸ್ಟ್ ರಾಜಾ ಸೇಟಲ್ಲಿ ಸನ್ಸೆಟ್ ನೋಡೋಕೆ ಬಂದಿದ್ದೀನಿ. 24 ಚೆನ್ನಾಗಿತ್ತು, ಬಟ್ 25 ಚೆನ್ನಾಗಿರಲಿ ಅಂತ ಟೆಂಪಲ್ ಹೋಗಿ, ಓಂಕಾರೇಶ್ವರ ಟೆಂಪಲ್ ಹೋಗಿ ಅಪ್ಪ ಅಮ್ಮದು ಬ್ಲೆಸ್ಸಿಂಗ್ಸ್ ತೊಗೊಂಡು ಸ್ಟಾರ್ಟ್ ಮಾಡಬೇಕು. ಅದೇ ನನ್ನ ಪ್ರಕಾರ ಒಳ್ಳೆ ಸ್ಟಾರ್ಟ್. ಪಾರ್ಟೀಸ್ ಎಲ್ಲ ಆಗ್ತಾ ಇರುತ್ತೆ, ಅದು ಎಲ್ಲ ಏನು 25 ಕಡಿಮೆ ಆಗಲ್ಲ. ಸೊ ನನ್ನ ಪ್ರಕಾರ ಬ್ಲೆಸ್ಸಿಂಗ್ಸ್, ಪಾಸಿಟಿವಿಟಿ ಎಲ್ಲ ಇರಲಿ ಅಂತ ನಾನು ಮಡಿಕೇರಿಯಲ್ಲಿ ಬಂದಿದ್ದೀನಿ. ಆ್ಯಂಡ್ ಎಲ್ಲರಿಗೂ ನನ್ನ ಫ್ರಮ್ my side ಎಲ್ಲರಿಗೂ ಆಲ್ the best and ಎಲ್ಲರದು 25 ಚೆನ್ನಾಗಿರಲಿ ಅಂತ ನನ್ನ.
ಸೂರ್ಯಾಸ್ತಮ ಹೇಗೆ ಅನಿಸ್ತು?
ಮೇಡಮ್, ಇವತ್ತು ಸನ್ಸೆಟ್ ನೋಡಿದ್ರೆ?
ಸನ್ಸೆಟ್ ನೋಡಿ ತುಂಬ ಮನಸ್ಸಿಗೆ ಪೀಸ್ ಬಂದಿದೆ. ಅಂದರೆ ಇದು 31st last sunset, but ಒಂಥರ ಅದು ಪೀಸ್ ಬಂದಿದೆ ಅದು ಮನಸ್ಸಿಗೆ. ಎಲ್ಲ ಲೈಕ್ ಫುಲ್ ಎಲ್ಲ ಜನ ಎಲ್ಲ ನೋಡಕ್ ಬಂದಿದ್ದಾರೆ. ಬಟ್ ಒಂದು ಪೀಸ್ ಪೀಸ್
ಮೇಡಮ್, ಇವತ್ತು ಸಂಜೆ ಪಾರ್ಟಿ ಯಾವ ಥರ ಇರುತ್ತೆ?
ರೆಸ್ಟೋರೆಂಟಲ್ಲಿ ಅಲ್ಲೇ ಅವರು ಮಾಡ್ತಾ ಇದ್ದಾರೆ. ಫೈರ್ ವರ್ಕ್ಸ್ ಎಲ್ಲ ಇರ್ಬೋದು. ಸೊ ಕಾಮ್ ಆಗಿರುತ್ತೆ. ಇವಾಗ ಓಂಕಾರೇಶ್ವರ ಟೆಂಪಲ್ ಹೋಗಿ ಸ್ವಲ್ಪ ಅಲ್ಲಿ ನಮಸ್ಕಾರ ಹಾಕೊಂಡು ರಿಸಾರ್ಟ್ಗೆ ಹೋಗ್ತೀನಿ.
ನಿಮ್ಮ ಹೆಸರು ಮೇಡಮ್?
ಹರ್ಷದ ನಾಯಕ್.